ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳಿಗೆ ನಾವು ಒಂದು ಒಳ್ಳೆ ಫರ್ಟಿಲೈಸರು ರೆಡಿ ಮಾಡೋಣ. ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಈಗ ನಾವು ಮಾತ್ರೆ ತಗೊಬಂದಿರ್ತೀವಿ, ಹುಷಾರಿಲ್ಲ ಅಂತ ಮಾತ್ರೆಗಳೆಲ್ಲ ತಗೊಂಡಿರ್ತೀವಿ. ಅದನ್ನು ಒಂದು ಎರಡು ಮೂರು ನುಂಗ್ಬಿಟ್ಟು ಮನೇಲಿ ಹಂಗೆ ಇಟ್ಟಿರ್ತೀವಿ, ವೇಸ್ಟ್ ಆಗಿರುತ್ತೆ. ಅದನ್ನು ನಾವು ಬಿಸಾಕೋ ಬದಲು ನಾವು ಈ ಥರ ಗಿಡಗಳಿಗೆ ಉಪಯೋಗಿಸ್ಕೊಂಡ್ರೆ ಗಿಡಗಳು ಹೆಲ್ದಿಯಾಗಿರ್ತವೆ. ಈ ಮಾತ್ರೆಯಿಂದ ನಾವು ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಏನು ಉಪಯೋಗ ಅಂತ ಅಂದರೆ, ಈ ದಾಸವಾಳ ಗಿಡದಲ್ಲೇ ಹೆಚ್ಚು ಹಳದಿ ಕಲರ್ ಆಗುತ್ತೆ ನೋಡಿ, ಮೊಗ್ಗುಗಳೆಲ್ಲ ಹಳದಿ ಕಲರಾಗಿ ಉದುರೋ ಚಾನ್ಸ್ ಇರುತ್ತೆ, ಮತ್ತು ಹೆಚ್ಚು ಹೂ ಬಿಡೋದಿಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದಾಗ ನಾವು ಈ ಥರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಯಾವ ಥರ ಅನುಕೂಲ? ಬೇರೆಲ್ಲ ಹೆಚ್ಚು ಆಳವಾಗಿ ಬೇರು ಚೆನ್ನಾಗಿ ಬಿಟ್ಕೊಳುತ್ತೆ, ಮತ್ತು ಹೆಚ್ಚಾಗಿ ಹೂಗಳು ಬಿಡ್ತವೆ. ಅದಕ್ಕೋಸ್ಕರ ನಾವು ಈ ಥರ ಮಾಡಬೇಕು. ಮನೇಲಿ ತುಂಬ ಮಾತ್ರೆಗಳೆಲ್ಲ ವೇಸ್ಟಾಗಿ ಬಿದ್ದಿದ್ದು, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಿದ್ದೀನಿ. ನಾನು ಇವಾಗೇ ಅಂತ ಅಲ್ಲ, ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಇದೇ ಥರನೇ ಮಾಡ್ತಾಯಿರೋದು. ನಾನು ಆವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ, ಇವಾಗ ಮಾಡಿದ್ದೀನಲ್ಲ, ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಫಸ್ಟಿಂದ ನಾನು ಏನು ಮಾಡ್ಕೊಂಡು ಬಂದಿರ್ತೀನೋ ಅದ್ರ ಬಗ್ಗೆ ಮಾತ್ರ ನಾನು ತೋರಿಸ್ತೀನಿ. ಯಾವುದೇ ಒಂದು ಲಿಕ್ವಿಡೇ ಆಗಲಿ ಗೊಬ್ಬರ ಆಗಲಿ ಫಸ್ಟು ನಾನು ಟ್ರೈ ಮಾಡ್ತೀನಿ, ಆಮೇಲೆ ನಾನು ವೀಡಿಯೋ ಮಾಡಿ ಹಾಕೋದು. ಮೊನ್ನೆ ಮನೆ ಕ್ಲೀನ್ ಮಾಡಿದೆ, ಆವಾಗ ನೋಡಿ ಎಷ್ಟೊಂದು ಮಾತ್ರೆಗಳೆಲ್ಲ ಸಿಕ್ತು. ಅದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಟಿದೆ. ಯಾಕೆ ಬಿಸಾಕಬೇಕು ಅಂತ ಅಂದ್ಬಿಟ್ಟು ನಾನು ಈ ಥರ ಗಿಡಗಳಿಗೆ ಉಪಯೋಗಿಸ್ತಾ ಇದ್ದೀನಿ. ಈಗ ನಾವು ದುಡ್ಡು ಕೊಟ್ಟು ತಂದಿರ್ತೀವಿ, ಯಾಕೆ ಬಿಸಾಕಬೇಕು? ಇದರಿಂದ ಒಂದು ಯಾವುದಕ್ಕಾದ್ರೂ ಉಪಯೋಗ ಆಗಬೇಕಲ್ವಾ? ಹಂಗಾಗಿ ನಾನು ಇದನ್ನು ಗಿಡಗಳಿಗೆ ಹಾಕೋಣ ಅಂತ ಅಂದ್ಬಿಟ್ಟು ನೋಡಿ ಇವಾಗ ಹಾಕ್ತಾಯಿದ್ದೀನಿ. 1 ಲೀಟ್ರಷ್ಟು ನೀರು ತಗೊಂಡಿದ್ದೀನಿ. ನೀರು ತಗೊಂಡು ಅದಕ್ಕೆ ಮಾತ್ರೆಗಳೆಲ್ಲ ಬಿಡಿಸಿ ಹಾಕಿ ನೋಡಿ, ಬಿಡಿಸಿ ಹಾಕ್ತಿದ್ದಂಗೆ ಹೆಂಗೆ ಕರಗ್ತಾ ಇದೆ. ಅದು ಕರಗಾದ್ಮೇಲೆ ಒಂದು ಕೋಲು ಸಹಾಯದಿಂದ ನಾವು ತಿರುಗಿಸ್ಬೇಕು. ಅದನ್ನು ತಿರ್ಸಾದ್ಮೇಲೆ ನೋಡಿ, ಕೋಲು ಸಹಾಯದಿಂದ ನಾನು ತಿರ್ಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋ ಮಾತ್ರೆ ಎಲ್ಲ ಕರಗಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಾದಮೇಲೆ ನಾವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಂಗಿಲ್ಲ. ಯಾಕೆ ಅಂದರೆ ಇದು ಮಾತ್ರೆಗಳು ಎಕ್ಸ್ಪೈರ್ ಆಗಿರೋ ಅಂಥ ಮಾತ್ರೆಗಳಾಗಿರೋದ್ರಿಂದ ಡೈರೆಕ್ಟಾಗಿ ನಾವು ಗಿಡಗಳಿಗೆ ಹಾಕ್ಬಾರ್ದು. ಬೇರೆ ನೀರು ತಗೊಂಡು ಅದರಲ್ಲಿ ಸ್ವಲ್ಪ ಹಾಕ್ಕೊಂಡು ಆ ನೀರಿಗೆ ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡಿ ಆಮೇಲೆ ನಾವು ಗಿಡಗಳಿಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಹಾಕಬಾರ್ದು. ಕೈಯಲ್ಲೆಲ್ಲ ಕಲ್ಸೋಕೆ ಹೋಗಬಾರ್ದು. ಈ ಥರ ಕೋಲು ಸಹಾಯದಿಂದನೇ ಕಲಿಸ್ಕೋಬೇಕು. ನೋಡಿ, ನಾನಿವಾಗ ಒಂದು ಬಕೆಟು, ಚಿಕ್ಕ ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ನಾವು ಗಿಡಗಳಿಗೆ ಕೊಡಬೇಕು. ಯಾಕೆಂದರೆ ಡೈರೆಕ್ಟಾಗಿ ಫುಲ್ಲು ನಾವು ನೆನೆಸಿಟ್ಟಿದ್ದು ಅಷ್ಟೂ ಡೈರೆಕ್ಟಾಗಿ ಕೊಡೋಕೆ ಹೋಗಬಾರ್ದು. ಇದನ್ನು ಸ್ಪ್ರೇ ಕೂಡ ಮಾಡಬಾರ್ದು. ಕೀಟನಾಶಕವಾಗಿಯೂ ಸಹ ವರ್ಕ್ ಆಗುತ್ತೆ ಇದು. ಮತ್ತು ಇದನ್ನು ನಾವು ಗಿಡಗಳಿಗೂ ಕೊಡ್ಬೋದು, ಕೀಟನಾಶಕವಾಗೂ ನಾವು ಉಪಯೋಗಿಸ್ಕೋಬೋದು. ಇದೇ ಥರ ಗಿಡ ಅಂತ ಅಲ್ಲ, ನಾವು ಎಲ್ಲ ಗಿಡಗಳಿಗೂ ಹಾಕೋಬೋದು. ದಾಸವಾಳ ಗಿಡ ಆಗಲಿ, ಹಣ್ಣಿನ ಗಿಡ ಆಗಲಿ, ತರಕಾರಿ ಗಿಡ ಆಗಲಿ, ಪ್ರತಿಯೊಂದು ಗಿಡಗಳಿಗೂ ಹಾಕೋಬೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಕೊಡ್ತಾಯಿದ್ದೀನಿ. ಯಾವುದೇ ಒಂದು ಫರ್ಟಿಲೈಸರು ನಾನು ರೆಡಿ ಮಾಡಿದ್ರೂ ಅಷ್ಟೇ ಎಲ್ಲ ಗಿಡಗಳಿಗೂ ಕೊಡ್ತೀನಿ. ಒಂದು ಗಿಡ ಕೊಟ್ಟು ಒಂದು ಗಿಡಕ್ಕೆ ಬಿಡೋದು ಆ ಥರ ಎಲ್ಲ ಮಾಡೋದಿಲ್ಲ ನಾನು. ಅದು ಮಾತ್ರೆ ಕಲ್ಲರ್ ನೋಡಿ ಯಾವ ಥರ ಕಲ್ಲರ್ ಬಿಟ್ಕೊಂಡಿದೆ. ಗಿಡಗಳಿಗಂತೂ ಒಳ್ಳೆ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಅಂದರೆ ಹೆಚ್ಚು ಹೂವು ಎಲ್ಲ ಬಿಡುತ್ತೆ, ಮೊಗ್ಗುದ್ರೋದೆಲ್ಲ ಕಡಿಮೆ ಆಗುತ್ತೆ. ಈ ಥರ ಮಾಡ್ಕೋಬೇಕು. ನಾನು ಫಸ್ಟು ಟ್ರೈ ಮಾಡಿದ್ದೆ, ನನಗೆ ರಿಸಲ್ಟ್ ಸಿಕ್ಕಿರೋದ್ರಿಂದನೇ ನಾನು ವೀಡಿಯೋ ಮಾಡಾಕ್ತಾಯಿದ್ದೀನಿ. ಯಾವುದೇ ಒಂದು ಗೊಬ್ಬರ ಆಗಲಿ ಫರ್ಟಿಲೈಸರ್ ಆಗಲಿ ನಾನು ಮಾಡಿದ್ರೆ ಫಸ್ಟು ನಾನು ಟ್ರೈ ಮಾಡಿ ಆಮೇಲೇ ವೀಡಿಯೋ ಮಾಡಿ ಹಾಕೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.